ಅವನ ಗತ್ತು ಬೇರೆ ಐತಿಲ್ಲ ಅವಂದು.
ಆ ಸತ್ತ ಹೆಣದ ಮುಂದೆ ಬಾರಿಸ್ತಾರ ನೋಡ.
ಟಂಕ ಟಂಕನಕ ಟಂಕ ಟಂಕನಕ.
ಹಂಗ್ಯಾಕೋ ಹೋತಿನ ಕುಲದವನ ನೆಟ್ಟಗ ಬಾರಿಸ ಡಪ್ಪ.
ಹಲೋ ಲಕ್ಷ್ಮಣ,
ಏನು ಹೇಳ್ತಾನ ತಂಗಿ?
ನಿನಗೇನು ಕೇಳಿದೀವು?
ಏನಂತ ಕೇಳಿದ್ದೆ ಅವಂಗ?
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚ ತತ್ವ.
ಹೌದಲ್ಲ?
ಆ ಇವ ಐದು ತತ್ವಕ್ಕೆ 25 ಶಾಖ ಹೊಡೆದಾವ.
ಹೌದು ಹೌದು. ಒಡೆದವಲ್ಲ.
ಆತ್ರ ಹೆಸರು ಏನಾತ ಕೇಳಿ ನಿನಗೆ.
ಕೇಳಿದ್ರೆ ಏನ್ ಹೇಳ್ತಾನ ತಂಗಿ?
ಅಲ್ಲೇನು ಹೇಳ್ತಾನ, ಕೆಸರ ಕಲ್ಲಿಟ್ಟು ಜಿಗದ ಕಡ್ಯಾಕಾಗಿ ಹೋಗ್ಯಾನ.
ನೈಕತ ಮಗನ ಕೆಲಸ.
ಆ
ಚಡ್ಡಿ ಹಾಕಬೇಕ. ಚಡ್ಡಿ ಹಾಕಿದ್ರು ಚಡ್ಡಿ ಹರಿದ್ರು ಸುದ್ಕ ಕುಂಡಿ ಹರಿಬಾರ್ದು ಒಮ್ಮಗನ. ಮದಗೊಂಡ ಮಹಾರಾಜರು ಹೇಳ್ಯಾರ, ಮದಗೊಂಡ ಮಹಾರಾಜರು.
ಇರ್ಲಿ, ಇದು ಹೆಂಗಾಗ್ಲೈತಿ ಗೊತ್ತೇನ ದಗದ?
ಹಾ. ಹೆಂಗ ತಂಗಿ?
ಲಕ್ಷ್ಮಣ, ನಿನ್ನಾಗಲಾಗ ಕತ್ತಿ ಬಿದ್ದದು, ಮಂದಿ ಆಗಲ ನೊಣ ತೆಗಿಬೇಡ ತಮ್ಮ.
ತೆಗಿಬೇಡ ಇನ್ನ ಸಣ್ಣವದಿ.
ಮತ್ತ ನಾಲಿಗೆ ಒಂದು ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ತ ಜಗತ್ತಿನೊಳಗ.
ಹೌದಲ್ಲ?
ಲಕ್ಷ್ಮಣ ತಮ್ಮ ಅಂದಂದು ನಾ ಮಾತಾಡೀನಿ.
ಹಾ, ಮಾತಾಡಿದವ್ರಲ್ಲ.
ಆ ಲಕ್ಷ್ಮಣ ತಮ್ಮ ಅಂದ ನಾ ಮಾತಾಡೀನಿ.
ಅವ ಏನಂತನ್ರಿ? ಅವ
ಇಕ್ಕಿರಿ
ಮಸಿಮನಾಳ ವಿದ್ಯಾರಿ.
ಅಕ್ಕಿರಿ ಇಕ್ಕಿರಿ.
ನಿನ್ನ ಬಾಯ ಸರಸ್ವತಿ ಹೇತಾಳಿಲ್ಲ ತನ್ನ.
ಸಾವಕಾಸು.
ಇಲ್ಲೋ.
ಇರ್ಲಿ, ಭಾಳ ಭಾಳ ಮಾತಾಡ್ಲತ್ಯ, ನಡೀಲಿ ಜಗ್ಗಿ ಹಿಡದು. ಹರೇ ಹಾ ಆ ಆ
ನಡೀಲಿ ತಂಗಿ ಗಾಡಿ.
ಹಾ, ಏನು ಹೇಳ್ಯಾನು?
ಏನ್ ಹೇಳ್ತಾರೆ ತಂಗಿ?
ಪರಮಾತ್ಮನ ಇದ್ದ ಪಾರ್ವತಿ ಇದ್ದಿದ್ದಿಲ್ಲ, ಎಲ್ಲ ಅಪ್ಪನದಿಂದ ಆಗೈತಿ.
ಎಲ್ಲ ಅಪ್ಪ ನೋಡ್ರಿ.
ಜೀವಾತ್ಮ ತಳದಾಗ ಎಲ್ಲಿತ್ತು, ಆ ಜೀವಾತ್ಮದ ಹೆಸರು ಏನಾತ ನಾ ಕೇಳೀನಿ.
ಏನ್ ನಾವು ಕೇಳಿದ್ದೇವ್ರಲ್ಲ ತಂಗಿ.
ಆ ಜೀವ ಬ್ಯಾರೆ ಆತ, ಆತ್ಮ ಬ್ಯಾರೆ ಆತ.
ಹಾ ಹಾ, ಜೀವಾತ್ಮ ಮೂರ್ ಹಾತುಲ.
ಅಲ್ಲ, ಇಲ್ಲ, ಜೀವ ಬ್ಯಾರೆ ಆತ, ಆತ್ಮ ಬ್ಯಾರೆ ಅಂತ ಹೇಳ್ದಿ.
ಹಾ.
ನಿನಗೆ ಯಾವ ಕಲಿಸ್ಯಾನ ಅವನು ತಗೊಂಡು ಬಾ ಒಂದು ಜರ್ನ ನನ್ನ ಮುಂದೆ, ಅವ್ನಿಗೆ ಹೇಳ್ತಾನ, ಪಕ್ಕ ಕೇಳ್ತಾನ ಅವನು.
ಖರೀ ಐತಲ್ಲ.
ಹಿಂಗ ಕಲಿಸ್ಯಾನ ನಿನಗೆ ಜೀವ ಬ್ಯಾರೆ ಆತ್ಮ ಬ್ಯಾರೆ ಅಂತ ಹೇಳಿ.
ಏ ಪರಮಾತ್ಮ.
ಹಾ, ಮತ್ತ ಜೀವಾತ್ಮನ ಹೆಸರು ಐತತ ಅವಿನಾಶ.
ಹಾ ಹಾ. ಹೌದು.
ಅವನ ಹೆಸರು ಅವಿನಾಶ ಐತತ.
ಹಾ.
ಅವನ ತಾಲೂಕು ಓಂಕಾರ ಐತತ.
ಓಂಕಾರತ್ರಿ.
ಆಯ್ತ, ಜಿಲ್ಲಾ ಮುಣಗಾಪುರ ಇರ್ಬೇಕಲ್ಲ.
ಓಹ್, ಮಣಗಾಪುರ ಆಯ್ತ. ಅವನ ಅಡ್ಡಿ ಹೆಸರು ಏನ ನಾನ?
ಯದ್ದಾಪುರ ಆತ.
ಪರತರ ಆತ್, ಪರತರ.
ಪರ್ತಾರೋ ಏನು ಪರ್ಕಾರೋ?
ಪರ್ಕರ್ನ ಆತಿವನ ಬಾಯಾಗ.
ಹಾ, ಕರ್ನತಿ ಅಲ್ಲ.
ಅಲ್ಲ ಅವು ದಗದ. ಯಾಕಪ್ಪ ಅಂದ್ರ
ಜೀವಾತ್ಮನ ಯಾವ ತಾಲೂಕ ಓಂಕಾರ ಐತಿ ಅಂತ ಹೇಳಿದಿ.
ಹಾ, ಹೇಳಿದ್ರಲ್ಲ.
ಓಂಕಾರ ಅಂದ್ರೆ ಗಂಡ ಐತಿ ಅಂತ ಹೇಳ್ತಿ.
ಹಾ ಹಾ.
ಹುಚ್ಚಪ್ಯಾಲಿ, ಓಂಕಾರ ಅನ್ನುವಂಥದ್ದು ನಮ್ಮ ಮಂತ್ರ ಐತಿ, ಅದು ತಾಲೂಕ ಜಿಲ್ಲಾ ಅಲ್ಲ.
ಅಲ್ಲ.
ಓಂಕಾರ ಅಂದ್ರೆ ತಾಲೂಕ ಜಿಲ್ಲಾ ಆತತೇನ್ರಿ ಹಿರಿಯರ?
ಇಲ್ಲ ಇಲ್ಲ.
ಓಂಕಾರ ಅನ್ನುವಂಥ ಒಂದು ಮಂತ್ರ ಐತಿ, ಅದ ಗಾಯತ್ರಿ ಮಂತ್ರ ಹೆಂಗೈತಿ ನೋಡು, ಹಂಗ ಓಂಕಾರ ಮಂತ್ರ ಐತಿ, ಅದು ತಾಲೂಕ ಜಿಲ್ಲಾ ಅಲ್ಲ.
ಹೌದಲ್ಲ. ಮಂತ್ರ. ಹೌದು ಹೌದು, ಅಲ್ಲ ಅಲ್ಲ.
ಅದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ ಇಲಾಕ ಐತೆಲಾಕತ್ತೆ ನಮ್ಮ ಕಣದಾಳ ಲಗಮಾಣ.
ಹೌದು ಹೌದವ.
ಸಣ್ಣಾಗಿ ಬಿಚ್ಚ ಹೇಳಿ ಇವ್ರ ಅಪ್ಪನ ದಗದ ಏನು.
ಹಾ, ನಡಿಲಿಲ್ಲ.
ಸೀರೆ ಹುಟ್ಟಿ ಶೀಲ ಮಾಡವ ಹೇ, ಸೀರೆ ಹುಟ್ಟಿ ಆಗಿದ್ಯೋ ಪಾವನ, ಸೀರೆ ಹುಟ್ಟಿ ಆಗಿದ್ಯೋ ಪಾವನ.
ಏಣ ಯಾಗಿದ ಬಾವಣ ಯಾಗಿದ
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೀಗಿಲ್, ನೀ ಯಾವ ದೊಡ್ಡ ಸ್ವಾನ, ಕಣದಾಳದವ ನೀ ಯಾವ
ನಿಮ್ಮ ಅಪ್ಪನಿಗೆಲ್ಲ ದೊಡ್ಡ ದ್ವಾಣ, ನೀ ಯಾವ ಕರಿಕೋಣ,
ಗಂಡ ಹಾಡವ್, ನೀ ಯಾವ ದೊಡ್ಡ.
ನೀ ಯಾವ ಹಳೆ ಸ್ವಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೀಗಿಲ್, ನೀ ಯಾವ ದೊಡ್ಡ ಸ್ವಾನ, ಕಣದಾಳದವ ನೀ ಯಾವ.
ಅದಾಗ್ನಿಗೆಲ್ಲ ದೊಡ್ಡ ದ್ವಾಣ, ನೀ ಯಾವ ಕರಿಕೋಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರಿಗಾಸೆ ಮಾಡಿದೋ ಕೀಚಕನ, ಸೀರೆ ಉಟ್ಟ ಹೊಡೆದೋ ಭೀಮ, ಸೀರೆ ಉಟ್ಟ ಹೊಡೆದೋ ಭೀಮ ಸೈನ.
ನಾ ಸೇರೆ ಒಟ ಒಡೆದೋ ಭೀಮ ಸೈಣ, ಒಡೆದೋ ಭೀಮ ಸೈಣ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗಿ ರಾಮಂದ್ ಹೋಯ್ತೋ ಮಾನ, ಇವರ ಅಪ್ಪಂದ್ ಹೋಯ್ತೋ, ಕಣದಾಳ ಮುತ್ಯಂದ್ ಹೋಯ್ತೋ ಮಾನ.
ಏಕಾಂಗ ತಿರುಗ್ಯಾಣ ಹೋಯ್ತು ಮಾನ, ಅಪ್ಪಂದೋತು ಮಾನ, ಕಣದಾಳ ಭೀಮಂದೋತು ಮಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ, ರಾಮಂದ್ ಹೋಯ್ತೋ, ಇವರ ಮುತ್ಯಂದ್ ಹೋಯ್ತೋ, ಇವರ ಭೀಮಂದ್ ಹೋಯ್ತೋ ಮಾನ.
ತಿಕ್ಕಂಗ ತಿರುಗ್ಯಾಣ ಒಂದೊಯ್ತು ಮಾನ, ಲಕ್ಷ್ಮಂದೋತು ಮಾನ, ಹೋಯ್ತು ಮಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರೆಯಿಂದ ಶ್ರೀಖಂಡಿಯೋ ನೀ, ಸೀರೆಯೋಳು ಹುಟ್ಟ್ಯಾವತ್ರಿ, ಸೀರೆಯೋಳು ಹುಟ್ಟ್ಯಾವತ್ರಿ ಭವನ.
ನೀಣ ಸೇರೆ ಹುಟ್ಟ್ಯಾವದ್ರೆ ಬಾವಣ, ಹುಟ್ಟ್ಯಾವದ್ರೆ ಬಾವಣ.
ಹಾ
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡ ಅಲ್ರು ಗಂಡಸ್ತ ಗಂಡ ಹಾಡೊಂದು ಅಲ್ರು
ಭಸ್ಮ ಸ್ವರ್ಣ ಹೊಡೆದು ಗಂಡಸ್ಥಾನ ಮೂರು ಮಂದಿಗಿಲ್ಲ ಗಂಡಸ್ಥಾನ
ಕಣದಾಳದವ್ರದು ಅಲ್ರು.
ಎಲ್ಲೋ ಗಂಡಸ್ಥಾನ. ಹಾಗೆ ಆಗ ಹಾಗೆ ಆಗ
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಆದಿಶಕ್ತಿ ಚರಣ.
ಪಟ್ಟಣ ಶ್ರೀದೇವಿಯ ಚರಣ ಶ್ರೀದೇವಿ ಚರಣ.
ಏ ಕಂದ ವಾಸುನ ಚಂದದ ಕವಿ ವೈರಿಗೆ ಹೊಡೆದಂಗ ಬಾಣ, ಬರಾರರ ಎದ್ಯಾಗ ಹೊಡೆದಂಗ ಪಡಾಡಡ ಮಾರಿಗೆ ಹೊಡೆದಂಗ.
ಚಂದದ ಕವಿರತ್ನ ಹಂಗ ಬಾಣ ಪಡ ಪಡ ಹೊಡೆದಂಗ ಬಾಣ ಮಾರಿ ಹೊಡೆದಂಗ ಬಾಣ. ಹಾಗೆ ಆಗ ಹಾಗೆ ಆಗ
ಏ ಕಂದ ವಾಸುನ ಚಂದದ ಕವಿಗಳು ವೈರಿಗೆ ಹೊಡೆದಂಗ ಬರಾರರ ಎದ್ಯಾಗ ಹೊಡೆದಂಗ ಪಡಾಡಡ ಮಾರಿಗೆ ಹೊಡೆದಂಗ ಬಾಣ.
ಬಾಣ ಪಡ ಪಡ ಬಾಣ ಹೊಡೆದಂಗ ಬಾಣ. ಹಾಗೆ ಆಗ ಹಾಗೆ ಆಗ
ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರ ನೋಡ್ ತಂಗಿ ಇನ್ನ.
ಸೀರ್ಯಾಗ ಹುಟ್ಟಿ ಶೀಲ ಮಾಡವ ಹೀನ, ಸೀರ್ಯಾಗ ಹುಟ್ಟಿ ಆಗೇದ್ಯೋ ಪಾವನ, ಸೀರಿ ಬಿಡುದ ನಿಮ್ಮ ಶಿವಗ ನೇಗಲಿಲ್ಲ, ನೀ ಯಾವ ದೊಡ್ಡ ಸ್ವಾಣ.
ಹೌದವ ಪಾವನ. ಹೌದು ಹೌದು, ಹಳಿ ಕ್ವಾಣ.
ಹಾ, ನೀ ಯಾವ ದೊಡ್ಡ ಸ್ವಾಣ ಕೇಳು ಕಣದಳ ಕರಿ ಕ್ವಾಣ ಅಂದಾರ ಅವ್ರು.
ಆ ಕರೆ ಐತೆ ತಂಗಿ.
ಆ ಮತ್ತ ಮೇಲಾಗಿ ಸೀರಿಗಾಸೆ ಮಾಡಿದ್ದು ಕೀಚಕನ, ಆ ಸೀರಿ ಉಟ್ಟ ಹೊಡೆದ ಭೀಮಸೈನ, ಸೀರಿ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಆಲ್ರು ಗಂಡಸ್ತಾನ ಅಂತ ಹೇಳ್ತಾರ ಅವ್ರ.
ಹೌದಲ್ಲ? ಏನು ಹೇಳ್ತಾನ್ರಿ? ಕೀಚಕನ ಮಾಡ್ಯಲ್ಲ? ಹಾ, ಮಾಡ್ಯಾನ ಸೀರಿ. ಭೀಮಸೇನ ಹೊಡೆದಲ್ಲ, ಕಣದಾಳದವ್ರು ಮೂರು ಮಂದಿ ಅಲ್ಲ ಗಂಡಸ್ಥಾನ ಅಂತ ಹೇಳ್ಯಾರ ಅವರು.
ಹಾ, ಈಗ ಏನೈತಿದ ಮಾತ?
ಏನೈತ್ರಿ?
ಇನಕ ತಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಹೌದು ಹೌದು, ಬಂದಲ್ರ
ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಸೀರೆ ಉಡುದೇನು ಕೊಳೆಂಬಿದ್ದತಿ ಇವಂಗ
ಚಟ ಅದ ಇವು ಗಂಡಸರಿಗೆ, ನಿಮಗಿಲ್ಲಣ. ಆ ಕುರ್ಸಾಲ್ಯಾಗ ಐತಿ, ನಮಗೈತಿ.
ಗಾ. ಹ್ಞೂ, ನೀ ಇವ್ರನ್ನೆಲ್ಲ ತೊಗೊಂಡು ಬಿದ್ದಿ ಮತ್ತು ಹೋಗೋತ್ನಾಗ ರೊಕ್ಕ ಕೊಡ್ಲಾರ್ದಂಗ.
ಓಹೋ, ಏ ಇವ್ರಿಗಿಲ್ಲಲ್ಲ. ಏ ಇಲ್ಲ ಇಲ್ಲ ಇಲ್ಲ, ಇವ್ರಿಗಿಲ್ಲ.
ಹಾಂ, ಅದ ನಮ್ಮ ಬೇಡಿದಟ್ಟು ರೊಕ್ಕ ತೊಗೊಂಡು ಬಂದು ಏನಪ್ಪ ಮಸಬಿನಾಳ ವಿದ್ಯೆ ನಮ್ಮ ಸುತ್ತ ತೊಗೊಂಡ್ರಳು ಅಂದಾರ ಮತ್ತು.
ನಮ್ ಏ ಇಲ್ಲ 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 ಇಲ್ಲ, ಅವಂಗ ನಮಗ.
ಇಲ್ಲ, ಹಂಗೇನಿಲ್ಲ, ಶಾನೆ ಅದಾರ ಅವರು ತಿಳ್ಕೊತಾರೆ. ಯಾಕಂದ್ರೆ ಕುಸ್ತಿ ಯಾರ್ಯಾರಿಗೈತಿ?
ಹೌದಲ್ಲ? ಯಾರ್ಯಾರು ಕಣದಾಳ ಲಕ್ಷ್ಮಣ ನಮಗ.
ಕಣದ ಲಕ್ಷ್ಮಣಗ ಮಸಬಿನಾಳ ವಿದ್ಯಾಗ.
ಹೌದಲ್ಲ?
ಏನ ಮಾತಾಡಿದ್ರು ಅವಂಗ ಸಂಬಂಧಪಟ್ಟದ, ಅವ ಏನ ಮಾತಾಡಿದ್ರು ನಮಗೆ ಸಂಬಂಧಪಟ್ಟದ.
ಖರೆ ಖರೆ ಐತೆ.
ಕೂತಿರೋ ದೈವ ಜಜ್ಮೆಂಟ್ ಕೊಡುವಂಥ ಜಡ್ಜರಿದ್ದಂಗ, ಇಲ್ಲಿ ಎರಡು ಮೇಳದವ್ರು ಕರಿ ಕೋರ್ಟ್ ಹಾಕೊಂಡಂತ ವಕೀಲರು ಇದ್ದಂಗ.
ಹೌದಲ್ಲ? ಹೌದಲ್ಲ ತಂಗಿ?
ಈಗೇನು ಹೇಳೇನ್ರಿ?
ಏನು ಹೇಳ್ತಾನೆ ಈಗ?
ದೇವ್ರ ದೊಡ್ಡವ, ಅಪ್ಪ ಭಾಳ ದೊಡ್ಡವ, ಜಗದಾಗ ಹೆಚ್ಚಿನವ.
ಹೌದು ಹೌದ.
ಒಂದು ಮಾತು ಹೇಳಿದ್ರು ಅವ್ರು.
ಏನಂತ ಹೇಳಿದ್ರಿ ಲಕ್ಷ್ಮಣ?
ಅಪ್ಪಿಲ್ಲದ ಎಂದ್ರೆ ಮಕ್ಕಳಾಗ್ತವನ ವಿದ್ಯೆ ಏನು ಹಚ್ಚೇದಿದನ ಎಂಟು ದಾರಿನಿ ಅಂದ್ ಹೋದವ ಟೇಜ್ ಮ್ಯಾಗ.
ಹೇಳ್ಯಾನ ಹೇಳ್ಯಾನ ತಂಗಿ ಇವು.
ಅಪ್ಪಿಲ್ಲದ ಮಕ್ಕಳಾಗಂಗಿಲ್ಲ ಅವು ಆಗ್ಲಕ್ಕ ಬರಂಗಿಲ್ಲ ಅಂತ ಹೇಳಿದಿ.
ಹಾ, ಹೇಳ್ಯಾನ್ರಲ್ಲ.
ನಿನ್ನ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ ದೇವಲೋಕದ ಕೈಲಾಸದೊಳಗ.
ಹೋಗಿದ್ರಲ್ಲ. ಹೌದು ಹೌದು.
ತ್ರಿಲೋಕ ಸಂಚಾರ ಮಾಡುತ್ತ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ಮಾಡಿಟ್ಟಿಳ.
ಅವಾಗ ಏನಾಯ್ತು ತಂಗಿ? ಹೌದ್.
ಅಲ್ಲಿ ಅವ್ರೆ ಗಂಡ ಹೋಗಿದ್ದನ ಒಳಗ?
ಎಲ್ಲ.
ಎಲ್ಲಿ ಹೋಗಿದ್ದೆ ಕಣದಳ ಗಂಡ?
ಎಲ್ಲಿ ಹೋದ್ರು ಕುರ್ಸಲ್ಯಾರೇ? ಹೋದ್ರ ಅವ್ರು.
ಹೋದ ತಿರ್ಗ್ಯಾಡ್ಲಕ್ಕ.
ನಾವು ತಿರ್ಗಾಡಿ ಚಟ ಐತ.
ಇಲ್ಲ, ನೀ ಏನು ಹೇಳಿದಿ?
ಏನ್ ಹೇಳಿದ್ರಿ?
ಗಂಡ ಇದ್ರ ಅಟ್ಟ ಮಕ್ಕಳಾಗತಾವತ್ತ ನೀ ಹೇಳ್ತಿ.
ಹೇಳಲ್ಲ.
ಗಂಡ ಇದ್ದೇನು ಆಕೆ ಮಣ್ಣು ಮೈಯಾಗಿನ ಮಣ್ಣು ತೆಗೆದ ಗೊಂಬೆ ತಯಾರು ಮಾಡಿಟ್ಟ ಗಂಡಿದ್ದೇನು?
ಇಲ್ಲ.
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 ಅಲ್ಲಿ ಗಂಡ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ.
ಅಲ್ಲಿ ಗಂಡನ ಸಂಗಟ ಭೋಗ ಕುಡ್ಲಾರ್ದ ಮಕ್ಕಳ ಮಾಡಿ ಜಗತ್ತಿನೊಳಗ ಎಲ್ಲಾರ್ಗಿ ತಾಯಿ ಅನಸ್ಕೊಂಡ್ರ ನನ್ನ ತಾಯಿ ಆದಿಶಕ್ತಿಯ.
ಹೌದ್.
ಅಲ್ಲಿ ಯಾವ ಗಂಡ ಇಲ್ಲ.
ಇಲ್ಲ.
ಇದೊಂದು ಮಾತ್ರಿ.
ಮತ್ಯಾವ್ದ್ರಿ?
ಇನ್ನೊಂದು.
ಮತ್ಯಾವ್ದು?
ಯಾವ ಕಲ್ಯಾಣದೊಳಗೆ ಅಕ್ಕ ನಾಗಮ್ಮ
ಹಾ ಹಾ. ಏನು ಮಾಡ್ತಾಳ ತಾಯಿ? ಹೌದು.
ದಿನನಿತ್ಯ ಸಾಧು ಸತ್ಪುರುಷರು ಬರ್ತಿದ್ರ ಪುರಾಣ ಹೇಳಾಕ.
ಹೌದು.
ಪುರಾಣ ಹೇಳುವಂಥ ಜಾಗಿನೊಳಗೆ ಎಲ್ಲಾರು ಉಂಡು ಬಿಟ್ಟದ.
ಹೌದು.
ಆಗಲ ತುಳಿಲಕ್ಕ ಹೋಗ್ತಿಳ ಕಲ್ಯಾಣ ಮಂಟಪದೊಳಗೆ.
ಖರೆ ಐತಿವ.
ಹೋದ ಬಳಕ ಒಂದು ಅಗಲದೊಳಗೆ ಒಂದು ಹಳಕ ಅನ್ನ ಉಳ್ದಾಗ ಈ ಅನ್ನ ತೆಳಗ ಚೆಲ್ಲಿದ್ರ ಅನ್ನ ಹತ್ಯೆ ಪಾಪ ಆಗ್ತೈತಿ ನನಗೆ.
ಹಾ. ಏನಾಯ್ತು? ಹೌದಲ್ಲ.
ಅನ್ನ ತುಳಿಲಕತ್ರ ಅಂದ್ರೆ ನನಗೆ ದೋಷ ಆಗ್ತೈತೆ ತಿಳ್ಕೊಂಡೆ.
ತಿಳ್ಕೊಂಡು
ಆ ಅನ್ನ ತಗೊಂಡ ಕಿಶನ್ ತನ್ನ ಬಾಯಿ ಒಳಗೆ ಸೇವನೆ ಮಾಡಿಳ ಭಕ್ತಿದಿಂದ.
ಹೌದವ.
ಭಕ್ತಿದಿಂದ ಸೇವನೆ ಮಾಡಿದ ಬಳಕ ಅಕ್ಕ ನಾಗಮ್ಮ 3 ತಿಂಗಳ ಗರ್ಭವತಿಯಾಗಿ ನಿತ್ತಳ.
ಹೌದು ಹೌದಲ್ಲ.
3 ತಿಂಗಳ ಗರ್ಭವತಿಯಾಗಿ ನಿಂತಾಗ ಅಲ್ಲಿ ಒಂದು ಅಗದಾತ್ರಿ.
ಹೌದು. ಏನಾಯ್ತ್ರಿ ಮುಂದೆ?
ಇನ್ನ ನೀ ಈಗ ನನಗರೆ ಹೊಟ್ಲಾಗಿ ನೀ ನನಗರೆ ಮದುವೆ ಆಗಿಲ್ಲ, ಗಂಡಿಲ್ಲ, ಹೆಂಗೆ ಮಾಡ್ಲಿ, ಮಂದಿ ಹೆಂಗೆ ಮಾರಿ ತೋರಿಸಲಿ, ನನಗ ಗೊತ್ತಿಲ್ಲ ಇದು ಹೆಂಗೈತಿ ಅನ್ನೋ ಪಿಂಡ್ ಯಾವ್ದು ಹೆಂಗ ಏನೋ ಅಂತೇಳಿ ಮಂದಿಗೆ ಮಾರಿ ತೋರಿಸ್ಬಾರ್ದತ್ತ 6 ತಿಂಗಳ ಬಾಕಲ ಹಿಕ್ಕೊಂಡು ಕೂತ ಮನ್ಯಾಗ.
ಹಾ ಹಾ. ಹೌದಲ್ಲ. ಹೌದು. ಅವಾಗ ಏನಾಯ್ತು ತಂಗಿ?
6 ತಿಂಗಳ ಬಾಕಲ ಹಿಕ್ಕೊಂಡು ಕೂತಾಗ ಅಲ್ಲಿ ಒಂದು ಅಗದಾತ್ರಿ.
ಹಾ. ಏನಾಯ್ತ್ರಿ ಮುಂದೆ?
ನೆರಿ ಹೊರೆ ಅವ್ರೆಲ್ಲ ನೋಡ್ತಾರ.
ಏನಂತ?
ಯಾಕೋ ನಾಗಮ್ಮ 6 ತಿಂಗಳಾತ ಬಾಗಲನ ತೆಗಿವಾಳ, ಒಳಗ ಅದಾಳೋ ಸತ್ತಾಳೋ ನೋಡಿ ಬರ್ಬೇಕ ತಿಳ್ಕೊಂಡು ಊರ್ ಮಂದಿ ಎಲ್ಲ ಬಂದ ಬಾಕಲ ತೆರೆದ್ರು.
ಹೌದಲ್ಲ. ಹಾ.
9 ತಿಂಗಳು ಗರ್ಭಿಣಿಯಾಗಿ ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ತಗೊಂಡು ನಿಂತು ಬಿಟ್ಟಿಳ ಅಕ್ಕ ನಾಗಮ್ಮ.
ಹೌದು ಹೌದಿವ.
ಅವಾಗ ಎಲ್ಲಾರು ಕೇಳ್ತಾರ ಹೀಯಾಳಿಸಿ, ಜನನೋ ದನನೋ ಅಂದಂಗ ಬಾಯಿಗೆ ಬಂದಂಗ ಮಾತಾಡ್ಲಾತ್ತಾರ ನಾಗಮ್ಮಗ.
ಏನಂತ? ಹೌದು.
ನಿಂದರೆ ಲಗ್ನ ಆಗಿಲ್ಲ, ನಿನಗ್ರೆ ಯಾವ ಗಂಡಿಲ್ಲ, ಎಂಥ ಹಾದ್ರ ಪಿಂಡ ಹೊತ್ತದೆ ನಿನ್ನ ಹೊಟ್ಯಾಗ.
ಹೌದವ.
ಆ ನೆರಿ ಹೊರಿ ಕೇಳ್ರಿ ಇದ್ದಳಂದ್ರ ಮತ್ತೊಬ್ರಿಕಿ ನೋಡಿ ಹೆಣ್ಮಕ್ಳೆಲ್ರಿ ಕಲ್ತು ಗಿಲ್ತಾರೆ.
ಹೌದು ಹೌದು. ಹೌದ.
ಮೊದಲ ಊರು ಬಿಟ್ಟು ಹೊರಗೆ ಓಡಿಸ್ರಿ ಅಂದ್ರಕಿನ.
ಅವಾಗ ಏನಾಯ್ತವ?
ಕಲ್ಲು ತಗೊಂಡು ಒಗಿಲಾಕತ್ರ ಬಾಯಿ ಬಿಚ್ಚಿ ಹೇಳ್ತಾಳ, ನಾ ಯಾರಿಗೆ ಶರ್ಗ ಹಾಸಿಲ್ಲ, ಯಾರ ಸಂಗಟ ಭೋಗ ಕೊಟ್ಟಿಲ್ಲ, ಯಾರನ್ನ ಕಣ್ಣೆತ್ತಿ ನೋಡಿಲ್ಲ, ನನ್ನ ಮ್ಯಾಲ ನಂಬಿಕೆ ಇಡ್ರಿ ಅಂದ್ರು ಮಂದಿಗೆ ನಂಬಿಕೆ ಬರಲಿಲ್ಲ.
ಇಲ್ಲ. ಹೌದ.
ಇಲ್ಲ.
ಕಲ್ಲು ಒಗದ ಓಡಿಸ್ಲಾಕತ್ರು. ಅವಾಗ ಹೊಟ್ಟೆಯಾಗಿನ ಕೂಸು ಒದರಿ ಹೇಳ್ತಿತ್ತು ಮಂದಿಗೆ, ನನ್ನ ತಾಯಿ ಹಾದ್ರ ಪಟ್ಟ ಹೊರಸ್ಬೇಡ್ರಿ, ಯಾರಿಗೆ ಶರಗ ಹಾಸಿದಕ್ಕೆಲ್ಲ, ಯಾರ ಸಂಗಾಟ ಅನ್ಯಾಯ ಮಾಡಿದಕ್ಕಲ್ಲ, ಬರೇ ಒಂದು ಅನ್ನದಗಳ ಸೇವನೆ ಮಾಡಿದಕ್ಕಾಗಿ ಆಕಿ ಹೊಟ್ಟಿ ಒಳಗ ಚನ್ನ ಬಸವಣ್ಣ ಹುಟ್ಟಿ ಬರವದ ನಾನು ನನ್ನ ತಾಯಿ ಅಂತ ಹಾದ್ರ ಪಟ್ಟ ಇರಬೇಡ್ರಿ ಆಕಿ ಮೈ ಮ್ಯಾಗ ಅಂದಾಗ ಯಾವಾಗ ಹೊಟ್ಟೆಯಾಗಿನ ಕೂಸು ಮಾತಾಡಿ ಹೇಳಿತ್ತು ನೋಡ, ಅವಾಗ ಕೂತಿರುವಂಥ ನೆರೆದಿರುವಂಥ ಸಭಾ ಎಲ್ಲ ಗಪ್ಪಾಗಿ ಹೋತು ಒಂದ ಪೆಟ್ಟಿಗೆ.
ಏನಂತ ಇವ? ಹೌದಲ್ಲ, ಮಾಡ್ದಕ್ಕೆ ಅಲ್ಲ, ಹೌದು ಹೌದು ಹೌದವ. ಹಾ, ಗಲ್ಲ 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 ಬಡ್ಕೊಳಕತ್ರ.
ಅವಾಗ ಯಾವ್ರೇ ಗಂಡಿದ್ದನ ಆಕಿಗೆ ಭೋಗ ಕೊಡ್ಲಾಕ?
ಇಲ್ಲ, ಅಲ್ಲೆಲ್ಲಿ ಬರ್ತಾನ?
ಅಲ್ಲಿ ಗಂಡಿಲ್ಲ.
ಇಲ್ಲ.
ಏನ ಬೀಬಿ ಮೇರಿಯಮ್ಮ,
ಹಾ, ಬಿಬಿ ಫಾತಿಮಾ.
ಬೀಬಿ ಮೇರಿಯಮ್ಮ ತಮ್ಮ ಏನಾಗೈತಿ?
ಹಾ, ಏನಾಗೈತಿ?
ಬರೇ ಮಣ್ಣಿನ ಧೂಳದಿಂದ ಇಬ್ಬರನ್ನ ಪೈಗಂಬರ್ನ ತಯಾರು ಮಾಡಿಬಿಟ್ಟಳ.
ಹೌದು,
ಅಲ್ಲಿ ಅವ್ರೇ ಗಂಡಿದ್ದೇನು?
ಖರೆ ಐತಲ್ಲ, ಕುರಾನ್ದಾಗ ಫಸ್ಟ್ ಬರ್ದೈತಲ್ಲ ತಂಗಿ.
ಆ ಬೀಬಿ ಮೇರಿಯಮ್ಮ ಮಕ್ಕಳಿಗೆ ಜನ್ಮ ಕೊಡಬೇಕಾದ್ರ ಮಣ್ಣಿನ ಧೂಳದಿಂದ ಜನ್ಮ ಕೊಟ್ಟಳ, ಅಲ್ಲಿ ಗಂಡಿಲ್ಲ.
ಹೌದು ಹೌದು. ಹಾ, ಇಲ್ಲ,
ಇಲ್ಲಿ ಮಂಗಲ ಮೂರ್ತಿನ ತಯಾರು ಮಾಡಿದ ಗಂಡಿಲ್ಲ.
ಇಲ್ಲಿ ಇಲ್ಲ,
ಮತ್ತೆ ಮೇಲಾಗಿ ಆಗ ಯಾವ ಚನ್ನ ಬಸವಣ್ಣ ಹುಟ್ಟಿ ಬರಾಮಿದ್ದ, ಅಲ್ಲಿ ಗಂಡಿಲ್ಲ.
ಆವಾಗೂ ಇಲ್ಲ, ಇಲ್ಲ.
ಅದೇನೈತಿ?
ಹಾ,
ಗಂಡ ಬೇರೆ, ಗುರುನ ಬೇರೆ, ದೇವರ ಬೇರೆ. ಹೆಂಗ?
ಹೆಂಗ್ರಿ?
ಪಾದ ಬೇರೆ, ಪಾದೋದಿಕ್ಕ ಬೇರೆ, ಪ್ರಸಾದ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ, ಸಾಧುನ ಬೇರೆ.
ಹೌದು ಹೌದವ್ವ.
ಎಲ್ರಿ ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಹಾಕೊಂಡು ಕೈಯಾಗ 10 ರೂಪಾಯಿ ರುದ್ರಾಕ್ಷಿ ಹಿಡ್ಕೊಂಡ ಮಡ್ಯಾಗ ಹೋಗಿ ತಪ್ಪ ಮಾಡ್ತಾನಂದ್ರ ಅವ ಸಾಧು ಅಲ್ಲ, ಅವ ದೇವ್ರುನು ಅಲ್ಲ.
ಹಾ, ಸಾಧು ಅಲ್ಲ. ಹೆಂಗ್ರಿ ಸಾಧು?
ಆ ದೇವ್ರಂದ್ರೆ ಹೆಂಗ?
ಹಾ, ಹೆಂಗವ್ವ?
ನಿನಗೆ ಒಂದ ಮಾತು ಕೇಳಿನಿ, ದೇವ್ರಂದ್ರ ಅವ ಎಲ್ಲಿದಾನ ಅಂತ ಒಂದ ಮಾತು ಕೇಳಿನಿ, ಹೇಳೋ ತಾಕತ್ತ ನಿನ್ನ ತ್ಯಾಕಿಲ್ಲ.
ಬರಬರಿಲ್ಲ. ಇವ್ರ ಅಪ್ಪಗಾಗಿಲ್ಲ
ಒಂದು ಮಾತು ಹೇಳಿದ್ರ ಅವ್ರ.
ಅಂದ್ರೇನು ಪರಮಾತ್ಮಗಾಗಿಲ್ಲ.
ಹಾ, ಅದಕ್ಕ ದೇವ್ರಂದ್ರೆ ಯಾರಿಗೆ ಅನ್ಬೇಕಾಗೈತಿ?
ಹಾ ಹಾ, ಯಾರಿಗೆ ತಂಗಿ?
ಪರಮಾತ್ಮ ಅಂದ್ರೆ ಯಾರಿಗೆ ಅನ್ಬೇಕಾಗೈತಿ ಜಗತ್ತಿನೊಳಗೆ?
ಹೌದು, ಬೇಕಲ್ಲ.
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನ ಜಗತ್ತಿನೊಳಗ ಅವನೇ ಪರಮಾತ್ಮ.
ಹೌದು
ಮತ್ತೊಬ್ಬನ ಕಷ್ಟ ಯಾವ ನಂದ ಕಷ್ಟ ಐತಿ ಅಂತ ಹೇಳಿ ತಿಳಿದು ನಡೀತಾನ ಅವನೇ ಗುರು.
ಹೌದು ಹೌದು ತಂಗಿ, ಖರೆ.
ಆ ಆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣ ಅಳದವನೇ ಸಾಧು.
ಹೌದು ಹೌದಲ್ಲ.
ಆರು ಗುಣ ಒಳಗಿಟ್ಟುಕೊಂಡು ಎಲ್ಲ ನಂದೈತೆ ನಾವ್ ಏನ್ರಿ ಸಾಧು ಆಗ್ತಾನ, ನಾವು ಚೋದು ಆಗ್ಲಕ್ ಚಾಲು ಮಾಡ್ತಾನವ, ಸಾಧು ಆಗಂಗಿಲ್ಲವ.
ಹಾ, ಚೋದು ಚೋದು ಮನುಷ್ಯ, ದಿನಕ ಸಾಧು ರಾತ್ಕ ಚೋದು.
ಹಾ ಹಾ, ಅದಕ್ಕೆ
ಹ್ಞೂ, ಮತ್ತೇನಾಯ್ತವ?
ಮತ್ತೇನು ಹೇಳತ್ತೀರಿ?
ಏನಂತ ಹೇಳ್ತಾನು?
ಈಗ ಬಂದಾನ್ರಿ, ಎಲ್ಲ ಆಗೈತಿ ಸುದ್ದಿ.
ಏನಂತ? ಹಾ,
ನಿಮ್ಮಪ್ಪ ಯಾವ ಗಂಗಾದೇವಿನ ನೆತ್ಯಾಗ ಇಟ್ಟಾಳತ್ ಹೇಳ್ತಿ ಅಂದ್ರೆ, ನೆತ್ಯಾಗ ಗಂಗಾ ಅಟ್ಟ ಕೊಟ್ಟಿಲ್ಲ ಕೂತಿಲ್ಲ, ಗಂಗಾಗ ಸೊಕ್ಕ ಬರ್ತೈತೆ ತಿಳ್ಕೊಂಡ ಗಂಗಾನ ಮ್ಯಾಲ ಚಂದ್ರಾಮನ ಇಟ್ಟಾನ.
ಹೌದ. ಹಾ.